ಮಹದೇಶ್ವರ ದೇವಸ್ಥಾನ ಸ್ಪೆಷಲ್ ಅಂತಂದ್ರೆ ಇದು ಉದ್ಭವ ಮೂರ್ತಿ. ಇಲ್ಲಿ ನೂರಾರು ಜನ, ಸಾವಿರಾರು ಜನ ಭಕ್ತಾದಿಗಳು ಬಂದಿದ್ದಾರೆ. ಇವರಿಗೆಲ್ಲ ಆಹಾರ ಊಟಗಳು ಎಲ್ಲ ಹೇಗೆ ತಯಾರಿ ಮಾಡ್ತಾರಂತ ನಾವು ಇವತ್ತು ವಿಡಿಯೋದಲ್ಲಿ ತೋರಿಸ್ತೀವಿ. ಇವತ್ತು ಎಷ್ಟು ಜನಕ್ಕೆ ಇದ್ ಮಾಡ್ತೀವಿ?
ಇಲ್ಲಾಂದ್ರೆ ಒಂದ್ 2000 ಜನ.
2000 ಜನಕ್ಕೆ. ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಹರ್ಷಿತ್ ಚಂದ್ರ. ತಮ್ಮೆಲ್ಲರಿಗೂ ಹರ್ಷದ ಮಾತಿಗೆ ಸ್ವಾಗತ ಸುಸ್ವಾಗತ. ಇವತ್ತು ದೀಪಾವಳಿ ಸ್ಪೆಷಲ್ ನಾವು ಬಂದಿದ್ದೀವಿ ಪಿರಿಯಾಪಟ್ಟಣ ಹತ್ರ ಇರೋ ಮಹದೇಶ್ವರ ದೇವಸ್ಥಾನಕ್ಕೆ. ಇಲ್ಲಿ ಮಹದೇಶ್ವರ ದೇವಸ್ಥಾನ ಸ್ಪೆಷಲ್ ಅಂತಂದ್ರೆ ಇದು ಉದ್ಭವ ಮೂರ್ತಿ, ಅಂದ್ರೆ ಭೂಮಿಯಿಂದನೇ ನಮ್ಮ ಶಿವ ಉದ್ಭವ ಆಗಿರೋದು. ಸೊ ಇಲ್ಲಿ ತುಂಬಾ ಪವರ್ಫುಲ್ ಆಗಿ ತುಂಬಾ ಸ್ಪೆಷಲ್ ಅಂತ ಹೇಳ್ತಾರೆ. ಸೊ ನಾವು ಕೂಡ ಬಂದಿದ್ದೀವಿ. ಈಗ ಬನ್ನಿ ಹೋಗಿ ದರ್ಶನ ಮಾಡೋಣ. ಒಳಗಡೆ ದೇವ್ರ ದರ್ಶನ ಎಲ್ಲ ಆಯ್ತು. ಈಗ ಇಲ್ಲಿ ನೂರಾರು ಜನ, ಸಾವಿರಾರು ಜನ ಭಕ್ತಾದಿಗಳು ಬಂದಿದ್ದಾರೆ. ಇವರಿಗೆಲ್ಲ ಆಹಾರ ಊಟಗಳು ಎಲ್ಲ ಹೇಗೆ ತಯಾರಿ ಮಾಡ್ತಾರಂತ ನಾವು ಇವತ್ತು ವಿಡಿಯೋದಲ್ಲಿ ತೋರಿಸ್ತೀವಿ, ಬನ್ನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ದೊಡ್ಡ ದೊಡ್ಡ ಅಂಡಲ್ ಪೂರ್ತಿ ಸಾಂಬಾರ್ ರೆಡಿ ಆಗ್ತಾ ಇದೆ. ಇಲ್ಲೆಲ್ಲ ಪೂರ್ತಿ ರೈಸ್ ಅನ್ನ ರೆಡಿ ಆಗಿದೆ. ಸೊ ಸಾವಿರಾರು ಜನ ಭಕ್ತಾದಿಗಳಿಗೆ ಪೂರ್ತಿ ಊಟ ಇದೆ. ನೋಡ್ಬೋದು, ತುಂಬಾ ಅಂಡೆ ಅಂಡೆ ಪೂರ್ತಿ ಸಾಂಬಾರ್ಗಳಿದೆ. ಅಲ್ಲಿ ಅನ್ನದ್ ನೋಡಿದ್ವಿ, ಸಾಂಬಾರ್ ನೋಡಿದ್ವಿ. ಇವಾಗ ನೋಡಕ್ ಬಂದಿದೀವಿ ರಾಗಿ ಮುದ್ದೆ. ಒಂದ್ ಅಂಡೆ ಪೂರ್ತಿ ಫುಲ್ ಇಲ್ಲಿ ರಾಗಿ ಮುದ್ದೆಗಳು ನೋಡ್ಸಿದಾರೆ. ಆ ರಾಗಿ ಮುದ್ದೆನ ಹೇಗೆ ಇದ್ ಮಾಡ್ತಾ ಇದಾರೆ ನೋಡಿ. ಸೊ ಮನೇಲಿ ಬರೀ ಒಬ್ರು ಇದ್ ಮಾಡಕ್ಕೆ ನೋಡ್ತೀವಿ, ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳಿಗೆ ಎಷ್ಟು ಚೆನ್ನಾಗಿ ರಾಗಿ ಮುದ್ದೆ ಇದ್ ಮಾಡ್ತಾ ಇದಾರೆ ನೋಡೋಣ. ನಮಸ್ತೆ ಭಟ್ರೆ. ನೀವು ಎಷ್ಟು ವರ್ಷದಿಂದ ನಿಮ್ಮ?
ನಾವು ಒಂದ್ 25 ವರ್ಷದಿಂದ ಮಾಡ್ತಾರೆ.
25 ವರ್ಷದಿಂದ ಮಾಡ್ತಿದಾರೆ. ಇಲ್ಲಿ ಇವತ್ತು ಎಷ್ಟು ಜನಕ್ಕೆ ಇದ್ ಮಾಡ್ತಾರೆ?
ಇಲ್ಲಾಂದ್ರೆ ಒಂದ್ 2000 ಜನ.
2000 ಜನಕ್ಕೆ. ಇವಾಗ ಸ್ಟಾರ್ಟ್ ಮಾಡಿದ್ರೆ ಎಷ್ಟು?
10,000 ಜನ, 10,000 ಜನ ಮೇಲೆ ಹೋಗ್ತಾರೆ.
10,000 ಜನ, ಪರವಾಗಿಲ್ಲ. ನೋಡಿದ್ರೆ ಸ್ನೇಹಿತರೆ, 10,000 ಜನಕ್ಕೆ ಮುದ್ದೆ ಇದ್ ಮಾಡ್ತಾ ಇದಾರೆ. ಮತ್ತೆ ಪೂರ್ತಿ ಇವತ್ತು ಸಂಜೆ ರಾತ್ರಿ ಎಲ್ಲ ಅನ್ನೋದತ್ಸವ ನಡೆಸುವ ನಡೀತಾನೆ ಇರುತ್ತೆ.
12 ಗಂಟೆ ರಾತ್ರಿ ಆಯ್ತದೆ.
12 ಗಂಟೆ.
12 ಗಂಟೆ.
ಮತ್ತೆ ದೇವಸ್ಥಾನದ ಬಗ್ಗೆ ನಿಮ್ಗೆ ಇಲ್ಲಿ ಏನೇನ್ ಅನಿಸಿಕೆ ಅದೊಂದ್ ಸ್ವಲ್ಪ ಹೇಳಿ.
ಸರ್, ಒಳ್ಳೆ ಅಭಿಪ್ರಾಯ ಇದೆ. ಭಕ್ತಾದಿಗಳೆಲ್ಲ ಚೆನ್ನಾಗ್ ಬರ್ತಾರೆ.
ಸರಿ ಸರಿ.
ಒಳ್ಳೆ ಕಾರ್ಯಕ್ರಮ
ಅವಾಗಿಂದ ಯಶಸ್ವಿಯಾಗಿ ನಡೀತಾ ಐತೆ, ಏನೂ ಇಲ್ಲ.
ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬಂದ?
ನಾವು 25 ವರ್ಷದಿಂದ ಬರ್ತೀವಿ.
ಇಲ್ಲಿ 25 ವರ್ಷದಿಂದ. ಪರವಾಗಿಲ್ಲ.
ಅವರೇ ಓನರ್.
ಹಾ ಹಾ ಹಾ
ಓನರು ನಾವೆಲ್ಲ.
ಒಳ್ಳೇದಾಗ್ಲಿ. ನೋಡಿದ್ರ ಸ್ನೇಹಿತರೆ, ಎಷ್ಟು ಚೆನ್ನಾಗಿ 25 ವರ್ಷದಿಂದ ಇಲ್ಲಿ ಅನ್ನದಾಸೋಹಕ್ಕೆ ಇವರೇ ಬಂದು ಅಡುಗೆ ಮಾಡ್ತಾ ಇದಾರೆ. ಸೊ ನೂರಾರು ಸಾವಿರಾರು ಭಕ್ತಾದಿಗಳು ಬಂದು ಇಲ್ಲಿ ದೇವರ ಆಶೀರ್ವಾದ ಪಡೆದು ಹೊಟ್ಟೆ ತುಂಬಾ ಊಟ ಮಾಡಿ ಹೋಗ್ತಾ ಇದಾರೆ. ನೀವು ಕೂಡ ಪಿರಿಯಾಪಟ್ಟಣ ಹತ್ರ ಇದ್ರೆ ಬನ್ನಿ ಮಹದೇಶ್ವರ ದೇವಸ್ಥಾನಕ್ಕೆ, ಎಲ್ಲರೂ ಒಳ್ಳೆ ದರ್ಶನ ಪಡೆಯಿರಿ. ಸ್ನೇಹಿತರೆ, ಈಗ ನಾವು ನೋಡಿದ್ವಿ ತುಂಬಾ ಅದ್ಭುತವಾದ ಅಡುಗೆ ಮನೆ. ಸಾವಿರಾರು ಭಕ್ತಾದಿಗಳಿಗೆ ಆಹಾರ ಪ್ರಸಾದ ಕೊಡ್ತಾ ಇದ್ದಾರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹರ ಹರ ಮಹಾದೇವ್.